ಮೈಸೂರು ದಕ್ಷಿಣ ಪೊಲೀಸ್ ಠಾಣೆಯಲ್ಲಿ ಸೊ ನನ್ನ ವಿರುದ್ಧ ದಾಖಲು ಮಾಡಿ ನನ್ನನ್ನು ನ್ಯಾಯಾಂಗ ಬಂಧನಕ್ಕೊಳಪಡಿಸಿದ ಪ್ರಕರಣ ಅಂತ ಹೇಳಿದ್ರೆ ಮುನ್ನೂರ ನಲವತ್ತೊಂಬತ್ತು ಬಾರ್ ಎರಡು ಸಾವಿರದ ಹತ್ತು. ಆ ಪ್ರಕರಣದ ವಿವರ ಏನಂತಂದರೆ, ಸೊ ನಾ ಆ ಮೈಸೂರು ದಕ್ಷಿಣ ಪೊಲೀಸ್ ಠಾಣೆಯಲ್ಲಿ ಒಂದು ಆಂಟೋ ಎಂಬ ವ್ಯಕ್ತಿಯ ಕೊಲೆಗೆ ಸಂಬಂಧಪಟ್ಟಂತೆ ನಿಜವಾದ ಆರೋಪಿಗಳನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ನಿರಪರಾಧಿಗಳನ್ನು ಆರೋಪಿಗಳನ್ನಾಗಿ ಮಾಡಿ ಜೈಲಿಗೆ ಕಳಿಸಿರ್ತಾರೆ. ಸೊ ಇದ್ರ ವಿರುದ್ಧ ನಾನು ಹೋರಾಟವನ್ನು ಪ್ರಾರಂಭ ಮಾಡಿ ಅದರ ಬಗ್ಗೆ ಸಾಕಷ್ಟು ಆ ಲೇಖನಗಳನ್ನು ನನ್ನ ಪತ್ರಿಕೆಯಲ್ಲಿ ಬರೆದು ಪ್ರಕಟಿಸಿದ್ರಿಂದ ಮತ್ತು ಆ ಪ್ರಕರಣ ಸಿ ಡಿ ಕೊಡೋದಕ್ಕೆ ನಾನೆಲ್ಲ ಪ್ರಯತ್ನ ಮಾಡ್ತಿರೋದ್ರಿಂದ ಈ ವಿಚಾರ ತಿಳಿದಂಥ ಪೊಲೀಸರು ನನ್ನನ್ನು ಅಂದರೆ ನನ್ನ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ಒಂದು ಸುಳ್ಳು ಪ್ರಕರಣ ದಾಖಲು ಮಾಡ್ತಾರೆ. ಸೊ ಏನಂತ ಹೇಳಿದ್ರೆ, ನಾನು ಒಬ್ಬ ಆ ಮಹಿಳೆಗೆ ದೂರವಾಣಿ ಕರೆ ಮಾಡಿ, ನೀನು ನನಗೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡಲಿಲ್ಲ ಅಂದರೆ ನಿನ್ನ ಬಗ್ಗೆ ಮತ್ತು ನಿನ್ನ ಮಗಳ ಬಗ್ಗೆ ಪತ್ರಿಕೆಯಲ್ಲಿ ಲೇಖನ ಬರೆಗಿತೀನಿ ಅಂತ ಬೆದರಿಸಿ ದುಡ್ಡು ಕೇಳಿದೆ. ಆಗ ದುಡ್ಡು ಕೇಳಿದಾಗ ಅವರು ಬಂದು ಇಲ್ಲಿ ಚಿತ್ರವನ್ನ ರಸ ಹತ್ರ ಬಂದಾಗ ಸೊ ನನಗೂ ಅವ್ರಿಗೂ ಜಗಳ ಆಯಿತು. ನಾನು ಅವ್ರಿಗೆ ಬಟ್ಟೆ ಹಿಡ್ಕೊಂಡು ಎಳೆದ ಅರ್ಧ ಆಗ್ತೆ ಹಾಗೆ ಅಂತೇಳಿ ಒಂದು ಸುಳ್ಳು ಪ್ರಕರಣ ದಾಖಲು ಮಾಡ್ತಾರೆ. ನನ್ನನ್ನು ಕೂಡಲೇ ಮನೆಗೆ ಬಂದು ನಾನು ಕರ್ಕೊಂಡೋಗಿ ನ್ಯಾಯ ಬಂಧನಕ್ಕೆ ಒಳಪಡಿಸ್ತಾರೆ. ನ್ಯಾಯ ಬಂದ ನನ್ನನ್ನು ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ ತಕ್ಷಣ ನಾನು ಮೊದಲು ಅವ್ರಿಗೆ ಹೇಳೋದೇನಂತಂದರೆ, ಆ ಏನು ಮಹಿಳೆ ನನಗೆ ಫೋನ್ ಮಾಡಿದ್ರು ಅದು ಪ್ರತಿಯೊಂದು ರೆಕಾರ್ಡಿಂಗ್ ಆಗಿದೆ, ಆ ರೆಕಾರ್ಡಿಂಗ್ ಕೇಳಿ ಅಂತ ಹೇಳಿದ್ರೆ ಕೇಳಲ್ಲ. ಸೊ ಯಾಕೆ ಅಂತಂದರೆ ನೋಡಿ, ಈ ಒಬ್ಬ ಪ್ರಾಮಾಣಿಕವಾಗಿ ನೈಜವಾಗಿ ಹೋರಾಟ ಮಾಡುವಂಥ ವ್ಯಕ್ತಿಗಳಿಗೆ ದೇವರು ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾನೆ, ಅದಕ್ಕೆ ಅದೆಲ್ಲ ಒಂದು ಉದಾಹರಣೆ. ಆವತ್ತು ನನಗೆ ಆ ಒಂದು ಆಕಸ್ಮಿಕವಾಗಿ ದೂರವಾಣಿ ಒಂದು ಒಂದು ಮಹಿಳೆ ಮಾತಾಡ್ತಿದ್ದಾಗ ಸೊ ನನಗೆ ಅನುಮಾನ ಬಂದು ಅದನ್ನು ನಾನು ರೆಕಾರ್ಡಿಂಗ್ ಮಾಡ್ಕೊಂಡು ಅವ್ರ ಮಾತುಗಳನ್ನ ಆ ಮಾತುಗಳನ್ನು ಕೇಳಿದ ತಕ್ಷಣ ಗೊತ್ತಾಗುತ್ತೆ ನಾನು ಫೋನ್ ಮಾಡಿಲ್ಲ, ಆಕೆನೇ ಫೋನ್ ಮಾಡಿ ನಿಮ್ಗೊಂದು ಒಳ್ಳೆ ಸುದ್ದಿ ಕೊಡ್ತಾ ಇದ್ದೀನಿ, ಒಬ್ಬ ರಾಜಕಾರಣಿ ಚಿತ್ರವನ್ನ ನಡ್ಸೋಕೆ ಬರ್ತಾ ಇದ್ದಾರೆ, ನೀವು ಬನ್ನಿ ಅಂತೇಳಿ ನನ್ನ ಕರೆಸ್ಕೊಂಡು, ನಾನು ಚಿತ್ರವನ್ನ ನಡ್ಸೋಕೆ ಹೋಗೋಕ್ಕಿಂತ ಮುಂಚೆ ಅವರು ಇಲ್ಲಿ ಎ ಪಿ ಎಮ್ ಸಿ ಹತ್ರ ಬರ್ತಾರೆ. So A P M C ಹತ್ರ ಹೋಗಕ್ಕೆ ಹೋದಾಗ ಸೊ ನನಗೂ ಅವ್ರಿಗೂ ಮಾತುಗಳು ನಡೀತಾ ಇರ್ತದೆ. ಆ ಮಾತುಗಳು ನಡೀತಿದ್ದಾಗೆ ಅಲ್ಲಿ ಗೌರಂಬಿಕಾ ಅಂತೇಳಿ ಅಲಿಯಾಸ್ ವಾಣಿಯನವರು ಮಕ್ಕಳ ಜೊತೆ ಬರ್ತಾರೆ. ಅವ್ರು ಯಾರು ಅಂತ ಹೇಳಿದ್ರೆ, ಈ ನೀರು ಕೊಟ್ಟರೆ ಸಾಕು ಎಲ್ಲ ರೀತಿಯ ಕಾಯಿಲೆ ವಾಸ ಆಗುತ್ತೆ ಅಂತೇಳಿ ವಾಹಿನಿಗಳ ಮೂಲಕ ಪ್ರಚಾರ ಪಡ್ಕೊಂಡು ಜನರಿಗೆ ವಂಚನೆ ಮಾಡ್ತಿದ್ದಂಥ ವ್ಯಕ್ತಿಗಳು. ಅವ್ರ ಬಗ್ಗೆ ನಾನು ನನ್ನ ಪತ್ರಿಕೆ ವಿವರವಾಗಿ ಬರೆದು ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಿರ್ತೀನಿ. ಅವರು ಬಂದು ಇದ್ದಕ್ಕಿದ್ದಂಗೆ ಸುಮ್ಮನೆ ಗಲಾಟೆ ಮಾಡ್ತಾರೆ, ನನಗೆ ಯಾಕೆ ಅನುಮಾನ ಬಾರ್ತಾ, ನಾನು ಅಲ್ಲಿ ಜಾಸ್ತಿ ನಿಂತ್ಕೊಳ್ಳಲ್ಲ. ಸೊ ಗಲಾಟೆ ಮಾಡಿ ಮಾಡ್ತಿದ್ದ ಸಂದರ್ಭದಲ್ಲಿ ಅಲ್ಲಿದ್ದ ಸೆಕ್ಯೂರಿಟಿ ಇಲ್ಲಿ ಗಲಾಟೆ ಮಾಡಿ ಜನ ಓಡಾಡ್ತಾರೆ, ನೀವು ಅಲ್ಲಿಂದ ಹೋಗಿ ಅಂತ ಹೇಳಿದ್ರೆ ಅದನ್ನೇ ನೆಪ ಮಾಡ್ಕೊಂಡು ನಾನು ಅಲ್ಲಿಂದ ಹೊರಟು ಬಿಡ್ತೀನಿ. ಇಷ್ಟೇ ನಡೆದಿದ್ದ ಘಟನೆಯಲ್ಲಿ. ಇದನ್ನೇ ಇಟ್ಕೊಂಡು ಈ ರೀತಿ ಸುಳ್ಳು ಕೇಸ್ ದಾಖಲು ಮಾಡ್ತಾರೆ, ನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಎಷ್ಟೇ ಮನವಿ ಮಾಡಿಕೊಟ್ರು ಕೂಡ ನಾನು ಕೊಟ್ಟಿರ್ತಕ್ಕಂಥ ಆಡಿಯೋನ ಕೇಳಲ್ಲ. ಯಾಕೆ ಅಂತ ಹೇಳಿದ್ರೆ, I G P ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನ ಹಿಡಿದು I G ಪಿವರೆಗೂ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಸೇರಿಕೊಂಡು ಸೊ ನನಗೆ ಜೈಲಿಗೆ ಕಳಿಸ್ಬೇಕು ಅಂದರೆ ಸಂಚು ರೂಪಿಸಿರ್ತಾರೆ. ಸೊ ನನಗೆ ಜೈಲಿಗೆ ಕಳಿಸ್ತಾರೆ. ಜೈಲಿಂದ ಬಂದ ಮೇಲೂ ಕೂಡ ನಾನು ಜಾಮೀನು ಮೇ ಜೈಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ, ಬನ್ನೂರು ಪೊಲೀಸ್ ಸ್ಟೇಷನ್ ಕೂಡ ಇದೇ ರೀತಿ ಒಂದು ಕೇಸ್ ದಾಖಲು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಕ್ಕೂ ಜಾಮೀನು ಪಡ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಮೈಸೂರು ಮೈಸೂರು ದಕ್ಷಿಣ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಕೇಸ್ ದಾಖಲು ಮಾಡ್ತಾರೆ. ಈ ಮೂರು ಕೇಸ್ಗಳಲ್ಲಿ ದಾಖಲು ಮಾಡೋ ಸಂದರ್ಭದಲ್ಲಿ ಸೊ ನನಗೆ ಕಾರಾಗೃಹಕ್ಕೆ ಕಳ್ ಕಳಿಸ್ತಾರೆ. ಈ ಆಂಟೋ ಕೊಲೆ ಪ್ರಕರಣ ಮುಂದುವರಿಯೋದಿಲ್ಲ, ಪತ್ರಿಕೆಯಲ್ಲಿ ಪೊಲೀಸರ ಬಗ್ಗೆ ಏನೂ ಬರೆಯಲ್ಲ ಅಂತ ಮುಚ್ಚಳಿಕೆ ಬರ್ಕೊಟ್ರೆ ನಿಮ್ಮ ಮೇಲೆ ಕೇಸ್ ದಾಖಲಾನ ಮಾಡೋದನ್ನ ಕಡಿಮೆ ಮಾಡ್ತೀವಿ, ಇಲ್ಲಿ ಹೊರಗಡೆ ಬರೋ ಥರ ಮಾಡ್ಕೊಡ್ತೀವಿ, ಇಲ್ಲ ಅಂತಂದರೆ ಇನ್ನೂ ಹಲವಾರು ಕೇಸ್ಗಳು ದಾಖಲು ಮಾಡಿ ಗೂಂಡಾ ಕಾಯ್ದೆ ಅಡಿಯಲ್ಲಿ ನಿಮ್ಮನ್ನ ಬಂಧಿಸಿ ಒಂದು ವರ್ಷ ಈಚೆ ಬರೋ ಥರ ಮಾಡಿ ಎಲ್ಲ ರೀತಿಯ ತೊಂದರೆ ಕೊಡ್ತೀವಿ ಅಂತ ಎದುರಿಸ್ತಾರೆ. ನಾನು ಎದುರೋದಲ್ಲ, ನಾನು ಜೈಲಲ್ಲೇ ಕೂತ್ಕೊಂಡು ನನ್ನ ಹೋರಾಟನ ಮುಂದುವರಿಸ್ತೀನಿ ಹೊರತು ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಕೊಡಿಸ್ತೀನಿ ಹೊರತು ನಾನಂತೂ ನನ್ನ ಹೋರಾಟ ನಿಲ್ಲಿಸಲ್ಲ ಅಂಥೇಳಿ ಹೇಳಿ ಕಳಿಸ್ತೀನಿ. ಹಾಗಾಗಿ ಆ ನಂತರ ಏನು ಮಾಡ್ತಾರೆ, ನನ್ನ ಹೆಂಡ್ತಿನ ಕರ್ಸ್ಕೊಂಡು, ನಿನ್ನ ಹೆಂಡ್ತಿ ನಮ್ಮ ನಮ್ಮ ತಾಯಿ ಇಬ್ಬರೂ ಕರ್ಸ್ಕೊಂಡು ಅವರು ಅವ್ರಿಗೂ ಕೂಡ ಅದೇ ಥರ ಹೇಳ್ತಾರೆ. ಅವ್ರೇನು ಮಾಡ್ತಾರೆ, ಬೈಕೆ ಆಯಿತು ನಮ್ಮ ಗಂಡ ಮಗ ಬಂದಮೇಲೆ ನಾವು ಹೇಳ್ತೀವಿ, ಅವನು ಈ ಥರ ಹೋರಾಟ ಮಾಡಿದ್ರೆ ಈ ಥರ ಮಾಡ್ತೀವಿ ಅಂತೇಳಿ ಅವ್ರು ಭರವಸೆ ಕೊಟ್ಮೇಲೆ ಅವ್ರ ನನ್ನ ಹೆಂಡ್ತಿ ನಾನು ಮುಚ್ಚಳಿಕೆ ಪತ್ರ ಬರ್ಸ್ಕೊಂಡು ಸೊ ಮುಂದೆ ಯಾವುದೇ ರೀತಿ ಹೊಸ ಕೇಸ್ ದಾಖಲು ಮಾಡ್ತಾರ ನೋಡ್ಕೊಳ್ತಾರೆ. ಸೊ ನಾನು ಹೊರಗಡೆ ಬಂದ ತಕ್ಷಣ ನನ್ನ ಹೆಂಡತಿ ನಮ್ಮ ತಾಯಿಯೆಲ್ಲ ಕೂಡ ಒತ್ತಾಯ ಮಾಡ್ತಾರೆ. ನಾನು ಹೇಳಿದೆ, ನಿಮ್ಮನ್ನು ಬಿಟ್ಟರು ಕೂಡ ನಾನು ಹೋರಾಟನ ಬಿಡಲ್ಲ, ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸನ ನಿಲ್ಲಿಸಲ್ಲ ಅಂತೇಳಿ ನಾನು ಮಾಡ್ತೀನಿ. ಅವ್ರು ಎರಡು ಮೂರು ಸಾಕಷ್ಟು ಒತ್ತಾಯ ಮಾಡಿದ್ರೆ ನಿಲ್ಲಿಸಲ್ಲ. ಹಾಗಾಗಿ ನನ್ನ ಹೋರಾಟನ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಸೊ ಈಗ ನನ್ನ ಎಲ್ಲ ಹೋರಾಟಕ್ಕೂ ಕೂಡ ನಮ್ಮ ಮನೆಯವರವರು ಕೂಡ ಪರೋಕ್ಷವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಸೊ ಈ ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣ ನಾನು ಸಾಕಷ್ಟು ಪತ್ರ ಬರ್ತೀನಿ, ಅದೊಂದು ಆಡಿಯೋ ನೋಡಿ ಮತ್ತು ಕಾಲ್ ಡೀಟೇಲ್ಸ್ ಎಲ್ಲ ತಗೊಳ್ಳಿ, ನಾನು ಫೋನ್ ಮಾಡಿಲ್ಲ, ಅವರೇ ಫೋನ್ ಮಾಡಿ ನಾನು ಸ್ಥಳಕ್ಕೆ ಕರ್ಸ್ಕೊಂಡಿದ್ದು ಅಂತ ಎಲ್ಲ ಹೇಳಿದ್ರು ಕೂಡ ಸುಳ್ಳು ದೋಷಾರೋಪ ಪತ್ರ ಸಲ್ಲಿಸ್ತಾರೆ. ಸೊ ಸುಳ್ಳು ಪರ್ಣ ದೋಷವನ್ನು ಸಲ್ಲಿಸಿದಾಗ ನ್ಯಾಯಾಲಯದಲ್ಲಿ ವಿಚಾರಣೆ ಪ್ರಾರಂಭ ಆಗುತ್ತೆ. ವಿಚಾರಣೆ ಪ್ರಾರಂಭ ಆದಾಗ ನಾನು ಒಬ್ಬ ಒಬ್ಬ ಸಾಕ್ಷಿದಾರನ ವಿಚಾರಣೆ ಮಾಡ್ತಾ ಹೋಗ್ತೀನಿ. ಆಗ ಏನು ನಾನು ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಆ ದೂರುದಾರರ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದೆ, ಮತ್ತು ನನ್ನ ಪತ್ರಿಕೆಯಲ್ಲಿ ವಿವರದ ಲೇಖನವನ್ನು ಪ್ರಕಟಿಸಿದೆ, ಅದೆಲ್ಲವನ್ನೂ ಕೂಡ ಅಲ್ಲಿ ಮಾರ್ಕ್ ಮಾಡಿಸಿ ಆ ಪ್ರಶ್ನೆಗಳನ್ನ ಕೇಳ್ತೀನಿ. ಮತ್ತು ತನಿಖಾಧಿಕಾರಿ ಬರ್ತಾರೆ. ತನಿಖಾಧಿಕಾರಿನ ಸುಮಾರು ನಾಲ್ಕು ದಿನಗಳ ಕಾಲ ನಾನು ಪಾಟಿ ಸವಾಲು ಮಾಡ್ತೀನಿ. ಸೊ ನ್ಯಾಯಾಧೀಶರು ಬೇಡ ಬಿಡಿ ಸಾಕು, ಈಗಿರೋ ಸಾಕ್ಷ್ಯಗಳಿಂದನೇ ಈ ಪ್ರಕರಣ ಸುಳ್ಳು ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ರು ಕೂಡ ಇಲ್ಲ ಸ್ವಾಮಿ, ಪೂರ್ತಿ ವಿಚಾರ ನಿಮ್ಮ ಗಮನಕ್ಕೆ ತರಬೇಕು ಅಂತೇಳಿ ಮನವಿ ಮಾಡಿಕೊಂಡು ನಾಲ್ಕು ದಿನಗಳ ಕಾಲ ಬೇವರಳಿಸ್ತೀನಿ ಅವ್ರಿಗೆ. ಅವ್ರ ಹೇಳಿಕೆ ಅವ್ರು ಪಾಟಿ ಸವಾಲಿಗೆ ಉತ್ತರ ಕೊಡಬೇಕಾದ್ರೆ ಸೊ ಬೇವರ್ತಾರೆ. ಯಾಕೆಂದರೆ ಸತ್ಯ ಅಲ್ಲಿ ಒಂದೊಂದು ಪ್ರಶ್ನೆಯಲ್ಲೂ ಕೂಡ ಕಂಡು ಬರ್ತಾ ಇರ್ತವೆ. ಸೊ ನಾನು ಅವ್ರಿಗೆ ಮೊದಲು ನಾನು ಮೊದಲು ಮುಖ್ಯವಾಗಿ ಅವ್ರಿಗೆ ಕೇಳೋವಂಥದ್ದು ಏನಂತಂದರೆ, ಆ ಪ್ರಕರಣದಲ್ಲಿ ನನ್ನನ್ನು ಮತ್ತು ನನ್ನ ಜೊತೆ ಬಂದಿದ್ದಂಥ ಒಬ್ಬ ಮಹೇಶನ ವ್ಯಕ್ತಿನೂ ಕೂಡ ಪ್ರಥಮ ವರ್ತಮಾನದಲ್ಲಿ ಆರೋಪ ಮಾಡಿರ್ತಾರೆ. ಅದು ದೋಷಾರೋಪಣಾ ಪತ್ರದಲ್ಲೇ ಆತನ ಕೈ ಬಿಡೋಕ್ಕೆ ಪ್ರಯತ್ನ ಪಡ್ತಾರೆ. ಆ ನಂತರ ಏನಾಗೈತೆ ಗೊತ್ತಿಲ್ಲ, ಸೊ ಅವನ್ನು ಕೂಡ ಆರೋಪಿ ಮಾಡ್ತಾರೆ. ಯಾಕೆಂತಂದರೆ ಅವನಿಂದ ಒಂದು ಹೇಳಿಕೆ ತಗೊಂಡಿರ್ತಾರೆ, ನಾನು ಸ್ನೇಹಮಯಿ ಕೃಷ್ಣ ಜೊತೆ ಹೋಗಿರಲಿಲ್ಲ, ನಾನು ಇದು ಮಾಡಿರಲ್ಲ ಹಾಗೆ ಅಂತ ಹೇಳಿಕೆ ತಗೊಂಡು ಕೈ ಬಿಡೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಆಗ ನಂತರದಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಅವನು ಸೇರಿಸಿ ಆರೋಪಿ ಮಾಡಿರ್ತಾರೆ. ಆ ಹೇಳಿಕೆ ಬಗ್ಗೆ ನಾನು ಮಾತಾಡಿದಾಗ, ಇಲ್ಲ ನಾನು ಯಾವುದೇ ರೀತಿ ಹೇಳಿಕೆ ತಗೊಂಡಿಲ್ಲ, ನನಗೆ ಆ ವಿಚಾರ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಆದರೆ ಹೇಳಿಕೆ ತಗೊಂಡ ದಿವಸ ನೀವು ಪೊಲೀಸ್ ಠಾಣೆಗೆ ಹೋಗಿದ್ರಿ ಅಂತ ಹೇಳ್ತೀರಿ. ಯಾಕೆ ಅಂತಂದರೆ ನಾನು ಠಾಣೆಲಿದ್ದಾಗಲೇ ಆ ಆ ಮಹಿಳೆ ಜೊತೆ ವಿರುದ್ಧನೇ ಇನ್ನೊಂದು ನಾನು ಕಂಪ್ಲೇಂಟ್ ಕೊಟ್ಟು ಎಫ್ I R ಮಾಡಿಸಿರ್ತೀನಿ. ಆ ಎಫ್ I ಆರ್ಲಿ ಆ ಮಹೇಶನ ಹೇಳಿಕೆ ತಗೊಂಡಿರ್ತಾರೆ. ಅಧಿಕೃತವಾಗಿ ಹೇಳಿಕೆ ತಗೊಂಡ್ರು ಕೂಡ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಆಗ ನಾನು ಅವ್ರ ವಾಹನದ ಲಾಗ್ ಪುಸ್ತಕನ ತೋರಿಸ್ತೀನಿ. ಆ ಲಾಗ್ ಪುಸ್ತಕದ ಪ್ರಕಾರ ಅವತ್ತು ಆ ಪೊಲೀಸ್ ಠಾಣೆಗೆ ಹೋಗಿರೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಆ ನಂತರದಲ್ಲಿ ನಾನು ಕಾಲ್ ಡೀಟೇಲ್ಸ್ ಬಗ್ಗೆ ಕೇಳ್ತೀನಿ. ಕಾಲ್ ಡೀಟೇಲ್ಸ್ ತಗೊಂಡಿದ್ದೀನಿ, ಆದರೆ ನಾನು ಅದನ್ನು ಕೋರ್ಟಿಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಸೊ ಆವಾಗ ನಾನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟು ಆ ಒಂದು ಕಾಲ್ ಡೀಟೇಲ್ಸ್ ತರಿಸ್ತೀನಿ. ಮತ್ತು ಅದ್ರ ಜೊತೆಗೆ ನಾನು ಆಡಿಯೋ ರೆಕಾರ್ಡಿಂಗ್ ನಿಮಗೆ ಕೇಳಿಸಿದ್ದೆ, ಅದನ್ನು ನೀವು ಏನು ಮಾಡಿದ್ರಿ ಅಂತ ಕೇಳ್ತೀನಿ. ಅವರು ಎಲ್ಲ ಆಡಿಯೋನ ನಾನು ಟೈಪಿಂಗ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಮತ್ತು ಅದನ್ನ ಯಾಕೆ ನೀವು ಕೋರ್ಟಿಗೆ ಸಲ್ಲಿಸಿಲ್ಲ ಅಂತ ಕೇಳ್ತೀನಿ. ಅದರ ಅವಶ್ಯಕತೆ ಕಂಡು ಬರಲ್ಲ ಅಂತ ಹೇಳಿದ್ರೆ, ಆವಾಗಲೂ ಕೂಡ ಮಾನ್ಯ ನ್ಯಾಯಾಲಯ ಗಮ ಗಮನಕ್ಕೆ ತಂದು ಆ ಒಂದು ದಾಖಲೆಯನ್ನು ತರಿಸ್ತೀನಿ. ಆ ದಾಖಲೆಗಳನ್ನ ಇಟ್ಕೊಂಡು ನೋಡಿದಾಗ ಅಲ್ಲೇ ಸ್ಪಷ್ಟವಾಗಿ ಬರ್ತಿರ್ತಾರೆ. ಆಕೆಯೇ ನನಗೆ ಫೋನ್ ಮಾಡಿ ಚಿತ್ರವನ್ನು ಎರಡು ಸಾವಿರದ ಬರೋದಕ್ಕೆ ಕೇಳಿದ್ದು ಅಲ್ಲೇ ಸ್ಪಷ್ಟ ಗೊತ್ತಾಗುತ್ತೆ. ಆ ನಂತರ ನಾನು ಕಾಲ್ ಡೀಟೇಲ್ಸ್ ಇಟ್ಕೊಂಡು ಅವ್ರು ಪ್ರಶ್ನೆ ಮಾಡ್ತೀನಿ. ಕಾಲ್ ಡೀಟೇಲ್ಸ್ ಪ್ರಕಾರ ಆ ಸಮಯದಲ್ಲಿ ಏನು ದೂರವಾಣಿ ಕರೆ ಮಾಡಿದೆ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ನಾನು ಎಲ್ಲಿದ್ದೀನಿ ಅಂತ ಕೇಳಿದಾಗ ವಿದ್ಯಾರಣ್ಯಪುರಂ ಇದೆ ಅಂತ ಅವರೇ ಒಪ್ಕೊಳ್ತಾರೆ. ಮತ್ತು ನಾನು ಕರೆ ಮಾಡಿದೆ ಅಂತ ಹೇಳಿದ ದೂರವಾಣಿ ಎಲ್ಲಿದೆ ಅಂತ ಕೇಳಿದಾಗ ಹೆಬ್ಬಾಳಲ್ಲಿದೆ ಅಂತ ಹೇಳಿದ್ರೆ, ಹಾಗಿದ್ದಾಗ ದೂರ ವಿದ್ಯಾರಣ್ಯಪುರ ಇರೋ ವ್ಯಕ್ತಿ ಹೆಬ್ಬಾಳಲ್ಲಿರೋ ಫೋನಲ್ಲಿ ಹೇಗೆ ಮಾತಾಡೋಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತೀನಿ. ಸೊ ಈ ಥರ ಎಲ್ಲ ಪ್ರಶ್ನೆ ಮಾಡಿದಾಗ ಅದೆಲ್ಲ ಮಾನ್ಯ ನ್ಯಾಯಾಲಯ ಗಮನಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನನ್ನ ವಿರುದ್ಧ ಸುಳ್ಳು ಕೇಸ್ ದಾಖಲು ಮಾಡಿದ್ರು ಅಂತೇಳಿ. ನೀವು ನಂಬೋದಿಲ್ಲ, ಆ ಒಂದು ಮಾನ್ಯ ನ್ಯಾಯಾಧೀಶರು ಎಷ್ಟು ಸೂಕ್ಷ್ಮವಾಗಿ ನನ್ನ ಪ್ರಕರಣ ಗಮನಿಸಿದ್ರು ಅಂತಂದರೆ, ಒಬ್ಬ ನ್ಯಾಯಾಧೀಶ ಹೇಗಿರಬೇಕು ಅಂತೇಳಿ ಅವರನ್ನು ನೋಡಿ ಕಲಿಯಬೇಕು ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಅಂತ ಹೇಳಿದ್ರೆ, ಅವರು ಬರೆದಿರ್ತಕ್ಕಂಥ ಒಂದು ತೀರ್ಪಿನಲ್ಲಿ ಸ್ಪಷ್ಟವಾಗಿ ಒಂದು ಪುಟಗಳ ಕಾಲ, ಅಂದರೆ ನಾನು ಒಬ್ಬ ಹೋರಾಟಗಾರ, ಸೊ ಪೊಲೀಸ್ ವಿರುದ್ಧ ಹೇಗೆ ಹೋರಾಟ ಮಾಡ್ತೀನಿ, ಸೊ ಪೊಲೀಸರು ಹೇಗೆ ನನ್ನ ಮೇಲೆ ದ್ವೇಷ ಸಾಧಿಸಿಕೊಂಡು ನನ್ನ ಮೇಲೆ ಸುಳ್ಳು ಕೇಸ್ ದಾಖಲು ಮಾಡ್ತಾರೆ ಎಲ್ಲನೂ ಕೂಡ ಮಾನ್ಯ ನ್ಯಾಯಾಲಯಕ್ಕೆ ವಿವರವಾಗಿ ಪೊಲೀಸರ ಮುಖಾಂತರ ಸಾಕ್ಷಿದಾರರ ಮುಖಾಂತರನೇ ಸಾಬೀತುಪಡಿಸ್ತೀನಿ. ದಾಖಲೆಗಳನ್ನೆಲ್ಲ ಸಲ್ಲಿಸಿ ಅದನ್ನೆಲ್ಲ ಸೂಕ್ಷ್ಮ ಪರಿಗಣಿಸಿ ಒಂದು ಪುಟಗಳ ಇದರಲ್ಲಿ ಒಂದು ಪುಟಗಳಲ್ಲಿ ನನ್ನ ಬಗ್ಗೆನೇ ಬರೆದು ಈ ಥರ ಒಬ್ಬ ಇವರು ಸಾಮಾಜಿಕ ಹೋರಾಟಗಾರ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸುವಂಥ ಹವ್ಯಾಸ ಉಳಿದಾರೆ. ಸೊ ಇವರದ್ದ ಪೊಲೀಸ್ ಅಧಿ ಅಧಿಕಾರಿಗಳು ದ್ವೇಷವನ್ನು ಇಟ್ಕೊಂಡು ಇವರ ವಿರುದ್ಧ ಸುಳ್ಳು ಕೇಸ್ ದಾಖಲು ಮಾಡೋದು ತನಿಖೆಯಿಂದ ವಿಚಾರ ಅಲ್ಲ ವಿಚಾರಣೆಯಿಂದ ಕಂಡುಬಂದಿದೆ, ಸ್ಪಷ್ಟವಾಗಿ ಬರೆದಿದ್ದಾರೆ. ಸೊ ಈ ರೀತಿ ಸಾಕ್ಷಿದಾರರನ್ನ ಮತ್ತು ಇವ ಪೊಲೀಸ್ ಅಧಿಕಾರಿಗಳನ್ನ, ತನಿಖಾಧಿಕಾರಿಗಳನ್ನ ಸ್ಪಷ್ಟವಾಗಿ ವಿಚಾರಣೆಗೆ ಒಳಪಡಿಸಿ ನನ್ನ ಹತ್ರ ಇದ್ದ ಸಾಕ್ಷ್ಯಗಳನ್ನೆಲ್ಲ ಅಲ್ಲಿ ನಾನು ಸಲ್ಲಿಸಿದಾಗ ನಾನು ಆರೋಪದಿಂದ ಸೊ ಬಿಡುಗಡೆ ಆಗಿದ್ದೀನಿ.
ಇದು wrightnews.